ಕನ್ನಡ ನಾಡಿನ ಹೆಮ್ಮೆಯ ಸಾಧಕಿ, ಸಾಧನ ಶಿಖರ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ನಿಧನಕ್ಕೆ ಕಂಬನಿ ಮಿಡಿದ ಚಳ್ಳಕೆರೆ ಛಾಯಾಗ್ರಾಹಕರ ಸಂಘ ಹಾಗೂ ಶಿಕ್ಷಕರು ಶಿಕ್ಷಕಿಯರು. ಪರಿಸರ ರಕ್ಷಣೆಯಲ್ಲಿ ಮಹತ್ತರ ಕೊಡುಗೆ ನೀಡಿದ ಭಾರತೀಯ ಪರಿಸರವಾದಿ ಈ ಸಾಲುಮರದ ತಿಮ್ಮಕ್ಕ. ಮಕ್ಕಳಾಗದಿದ್ದಕ್ಕೆ ತನ್ನ ಪತಿಯೊಂದಿಗೆ ದುಃಖವನ್ನು ಮರೆತು ಸುಮಾರು ನಾಲ್ಕೂವರೆ ಕಿಲೋಮೀಟರ್ ಉದ್ದದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮುನ್ನೂರ ಎಂಬತ್ತೈದು ಆಲದ ಮರಗಳನ್ನು ನೆಟ್ಟು ಪೋಷಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತೆ. ಅಲ್ಲದೆ ಎಂಟುನೂರು ಮರಗಳನ್ನು ನೆಟ್ಟು ಪೋಷಿಸಿದ, ಪ್ರಕೃತಿಯನ್ನು ಆರಾಧಿಸಿದ ವೃಕ್ಷಮಾತೆ, ಹಸಿರನ್ನು ಬೆಳೆಸಿ ಉಸಿರನ್ನು ಕೊಟ್ಟ ಮಾತೆಗೆ ಕಂಬನಿ ಮಿಡಿದ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದ ನೇತಾಜಿ ಪ್ರಸನ್ನ, ಕಾರ್ಯದರ್ಶಿ ಚಂದ್ರಶೇಖರ್, ಶಿಕ್ಷಕರಾದ ದ್ಯಾಮಕ್ಕ, ಶಿಕ್ಷಕರಾದ ಸಂತೋಷ್, ಅಂಗನವಾಡಿ ನಿವೃತ್ತ ಶಿಕ್ಷಕಿಯರಾದ ಸಿದ್ದಮ್ಮ, ರೇಣುಕಾ ಪ್ರಸನ್ನ, ವೆಂಕಟೇಶ್, ಚಿಂತಾಮಣಿ, ರವಿವರ್ಮ ಇತರರು ಭಾವಪೂರ್ಣ ವಿದಾಯ ಹೇಳಿದರು.
ಜನಿಸಿದ್ರು. ಅವ್ರಿಗೆ ಮಕ್ಕಳು ಇರದ ಕಾರಣ ಮರಗಳನ್ನು ಮಕ್ಕಳಂತೆ ಪೋಷಿಸಿ ಬೆಳೆಸಿದ್ರಿಂದ ಈ ದಿನ ಸಾವಿರಾರು ಜನರಿಗೆ ನೆರಳಾಗಿದ್ದಾವೆ, ಸಾಕಷ್ಟು ಆಮ್ಲಜನಕವನ್ನು ಕೊಡ್ತಿದ್ದಾವೆ. ತಮ್ಮ ಮಕ್ಕಳಿರದ ದುಃಖವನ್ನು ಅವರು ಮರಗಳನ್ನು ಸಾಕಿ ಆ ಮೂಲಕ ತಮ್ಮ ನೋವನ್ನು ಮರ್ತಿದ್ರಿಂದ ಈ ಇವತ್ತು ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ. ಆದ್ದರಿಂದ ಅವರನ್ನು ನಾವು ಆ ಹೆಸರಿಂದನೇ ಗುರುತಿಸ್ತೀವಿ, ಸಾಲು ಮರದ ತಿಮ್ಮಕ್ಕ ಅಂತ. ಅವರು ಸುಮಾರು ಇದುವರೆಗೂ ಇನ್ನೂರ ಎಂಬತ್ನಾಲ್ಕು ಮರಗಳನ್ನು ನೆಟ್ಟು ಸುಮಾರು ದೂರದ ಊರುಗಳಿಂದ ನೀರನ್ನು ಹೊತ್ತು ಹಾಕಿ ಬೆಳೆಸಿದ್ದಾರೆ. ಅಂತಹ ಮಹಾಮಾತೆಯನ್ನು ಕಳ್ಕೊಂಡಿರ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯ ಇಂದು ಬಡವಾಗಿದೆ. ಅವರ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಈ ದಿನ ನಾವು ಹಮ್ಮಿಕೊಂಡಿದ್ದೀವಿ.
ಅಂತ ಸಾವಿರಾರು ಜನ, ಲಕ್ಷಾಂತರ ಜನ ನಾವಿದ್ರೂ ಅವ್ರನ್ನ ನೋಡಿ ಒಂದು ಪ್ರೇರಣೆಯ ಒಂದು ಅವ್ರು ಮಾಡಿರ್ತಕ್ಕಂಥ ಸೇವೆ ಅತ್ಯಮೂಲ್ಯ. ಇವತ್ತು ಅವ್ರು ಮಾಡಿರ್ತಕ್ಕಂಥ ಸೇವೆಗೆ.
ತಾಲೂಕು ಛಾಯಾಗ್ರ ಛಾಯಾಚಿತ್ರಗ್ರಾಹಕರ ಸಂಘದ ವತಿಯಿಂದ ಈ ಒಂದು ವೃಕ್ಷಮಾತೆ ಅಂತಲೇ ಕರೆಸಿಕೊಳ್ಳುವಂತಹ ಸಾಲುಮರದ ತಿಮ್ಮಕ್ಕ ಇವತ್ತು ಏನು ಅಗಲಿದ್ದಾರೆ, ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ. ಯಾಕಂತೇಳಿದರೆ ಕರ್ನಾಟಕ ರಾಜ್ಯಕ್ಕೆ ಅತ್ಯದ್ಭುತವಾದಂಥ ಕೊಡುಗೆಯನ್ನು ಕೊಟ್ಟು ಅಗಲಿದ್ದಾರೆ. ಯಾಕಂತೇಳಿದರೆ ಮನುಷ್ಯನಿಗೆ ಬೇಕಾಗುವಂಥ ಪ್ರ ಅತಿ ಮುಖ್ಯವಾಗಿ ಆಕ್ಸಿಜನ್ ಅಂತ ಆಕ್ಸಿಜನ್ ಕೊಡುವಂಥ ವೃಕ್ಷಗಳನ್ನು, ಅನೇಕ ಮರಗಳನ್ನು ಸಾಲು ಮರವಾಗಿ ಬೆಳೆಸಿ ಇವತ್ತಿನ ದಿನಗಳಲ್ಲಿ ಹೆಚ್ಚು ಸಾಲು ಮರದ ತಿಮ್ಮಕ್ಕ ಅಂತಲೇ ಪ್ರಸಿದ್ಧಿಯನ್ನು ಪಡ್ಕೊಂಡಂತಹ, ಅನೇಕ ಪ್ರಶಸ್ತಿಗಳನ್ನು ಪಡೆದಂತಹ ಒಬ್ಬ ಧೀರ ಮಹಿಳೆ, ಅಂತ ಮಹಿಳೆ ಇವತ್ತು ಅಗಲಿದ್ದಾರೆ. ಸೊ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಇವರೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತೀನಿ.